ಹಾಂ, ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Doctor P R K Academy YouTube channel. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದಿಂದ ಅಧಿಸೂಚನೆಯಾದ ವಿವಿಧ ಇಲಾಖೆ ನಿಗಮಗಳ ಸ್ಪರ್ಧಾತ್ಮಕ ಪರೀಕ್ಷೆ ನಡೆಸುವ ಪರೀಕ್ಷಾ ವೇಳಾಪಟ್ಟಿ ಅಂದರೆ ಟೈಮ್ ಟೇಬಲ್ ಬಂದಿದೆ. ಸೊ ಈ ಟೈಮ್ ಟೇಬಲಲ್ಲಿ ಯಾವ ಯಾವ ಹುದ್ದೆಗಳಿಗೆ ಯಾವಾಗ ಪರೀಕ್ಷೆನ ನಡೆಸ್ತಾರೆ ಅನ್ನೋದನ್ನು ನೋಡೋಣ. ನೀವೇನಾದರೂ ಫಸ್ಟ್ ನಮ್ಮ ಚಾನಲ್ಗೆ ವಿಸಿಟ್ ಮಾಡ್ತಾ ಇದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗಿದ್ರೆ ವಿಡಿಯೋನ ಈಗ ಸ್ಟಾರ್ಟ್ ಮಾಡೋಣ, ಓಕೆನಾ? ಸೊ ಫಸ್ಟ್ ಬಂದ್ಬಿಟ್ಟು K S D L, ಓಕೆನಾ? ಇದರಲ್ಲಿ ಕಿರಿಯ ಅಧಿಕಾರಿ ಹುದ್ದೆಯಾಗಿದೆ. ಅದ ಅದಾದಮೇಲೆ ಕೃಷಿ ಮಾರಾಟ ಇಲಾಖೆಯಲ್ಲಿ ಕಿರಿಯ ಅಭಿಯಂತರರು B W S S B, ಓಕೆನಾ? B W S S ಬಿಯಲ್ಲಿ ಕಿರಿಯ ಅಭಿಯಂತರ ಎಲೆಕ್ಟ್ರಿಕಲ್ ಮತ್ತು ಕಿರಿಯ ಅಭಿಯಂತರರು ಮೆಕ್ಯಾನಿಕಲ್, ಕೃಷಿ ಮಾರುಕಟ್ಟೆ ಇಲಾಖೆ ಮಾರುಕಟ್ಟೆ ಮೇಲ್ವಿಚಾರಕ. ಸೊ ಇದರ ಒಂದು ಪರೀಕ್ಷೆ ಹತ್ತು ಒಂದು ಎರಡು ಸಾವಿರದ ಇಪ್ಪತ್ತಾರಕ್ಕೆ ನಡೆಯುತ್ತೆ. ಅದಾದಮೇಲೆ B D ಎದಲ್ಲಿ ಪ್ರಥಮ ದರ್ಜೆ ಸಹಾಯಕರು, ಓಕೆನಾ? ತಾಂತ್ರಿಕ ಶಿಕ್ಷಣ ಇಲಾಖೆ, ಕೃಷಿ ಮಾರಾಟ ಇಲಾಖೆ, ಇದರ ಒಂದು ಪರಿ ಇದರ ಹುದ್ದೆ ಪ್ರಥಮ ದರ್ಜೆ ಸಹಾಯಕರು. ಇದು ಇಪ್ಪ ಹನ್ನೊಂದು ಒಂದು ಎರಡು ಸಾವಿರದ ಇಪ್ಪತ್ತಾರಕ್ಕೆ ನಡೆಯುತ್ತೆ. ಅದಾದಮೇಲೆ R J U B W S S B ಸಹಾಯಕ ಹುದ್ದೆಗಳು ಹನ್ನೊಂದು ಆರಕ್ಕೆ ನಡೆಯುತ್ತೆ. R J U H S ಸಹಾಯಕ ಗ್ರಂಥಪಾಲಕ, K K R T C ಸಹಾಯಕ ಲೆಕ್ಕಿಗ, K S I D C ಕಿರಿಯ ಪ್ರಥಮ ಕಿರಿಯ ಸಹಾಯಕರು, ಇದರ ಹುದ್ದೆಗಳಿಗೆ ಪರೀಕ್ಷೆ ಹನ್ನೊಂದು ಒಂದು ಎರಡು ಸಾವಿರದ ಇಪ್ಪತ್ತಾರಕ್ಕೆ ನಡೆಯುತ್ತೆ. ಅದಾದಮೇಲೆ K F D L ಕಿರಿಯ ಅಧಿಕಾರಿ, ಕಿರಿಯ ಸಹಾಯಕ, ಕಿರಿಯ ಅಧಿಕಾರಿ, ಕಿರಿಯ ಅಧಿಕಾರಿ ಸಾಮಗ್ರಿ ಮತ್ತು ಉಗ್ರಾಣ, ಇದರ ಒಂದು ಪರೀಕ್ಷೆ ಹನ್ನೊಂದಕ್ಕೆ ನಡೆಯುತ್ತೆ. ಭಾನುವಾರ ಹನ್ನೊಂದು ಒಂದು ಎರಡು ಸಾವಿರದ ಇಪ್ಪತ್ತಾರು ಭಾನುವಾರ ನಡೆಯೋದು. ಸೊ ಶಾಲಾ ಶಿಕ್ಷಣ ಇಲಾಖೆ ಗ್ರಂಥಪಾಲಕ ಹುದ್ದೆಯಾಗಿದೆ. ಅದಾದಮೇಲೆ ಕೃಷಿ ಮಾರಾಟ ಇಲಾಖೆ ಕಿರಿಯ ಅಭಿಯಂತರರು B B W S S B, ಇದು ಹನ್ನೊಂದಕ್ಕೆ ನಡೆಯೋದು. ಎಲ್ಲದೂ ಕೂಡ ಇದು ಹನ್ನೊಂದಕ್ಕೆ ನಡೆಯೋದು, ಓಕೆನಾ? B W S S B ಕಿರಿಯ ಅಭಿಯಂತರರು, ಕಿರಿಯ ಅಭಿಯಂತರರು, ಕೃಷಿ ಮಾರಾಟ ಇಲಾಖೆ ಮಾರಾಟ ಮಾರುಕಟ್ಟೆ ಮೇಲ್ವಿಚಾರಕ, ಇದೆಲ್ಲ ಪರೀಕ್ಷೆ ಯಾವಾಗ ನಡೆಯುತ್ತೆ ಅಂತ ಹೇಳಿದರೆ ಹನ್ನೊಂದು ಒಂದು ಎರಡು ಸಾವಿರದ ಇಪ್ಪತ್ತಾರಕ್ಕೆ ನಡೆಯುತ್ತೆ. ಇದರ ಟೈಮಿಂಗ್ಸ್ ಬಂದುಬಿಟ್ಟು ಬೆಳಗ್ಗೆ ಹನ್ನೊಂದುವರೆಯಿಂದ ಹನ್ನೆರಡುವರೆವರೆಗೆ ನಡೆಯುತ್ತೆ, ಓಕೆನಾ? ಬೆಳಗ್ಗೆ ಹನ್ನೊಂದುವರೆಯಿಂದ ಹನ್ನೆರಡುವರೆವರೆಗೆ ನಡೆಯುತ್ತೆ. ಸೊ ನೆಕ್ಸ್ಟ್ ನೋಡೋದಾದರೆ ನೆಕ್ಸ್ಟ್ B D A ಪ್ರಥಮ ದರ್ಜೆ ಸಹಾಯಕರು, ಪ್ರಥಮ ದರ್ಜೆ ಕೋರ್ಟ್ ಕ್ಲರ್ಕ್, ರೆವೆನ್ಯೂ ಇನ್ಸ್ಪೆಕ್ಟರ್, ಓಕೆನಾ? ಅದಾದಮೇಲೆ ತಾಂತ್ರಿಕ ಶಿಕ್ಷಣ ಇಲಾಖೆ, ಕೃಷಿ ಮಾರಾಟ ಇಲಾಖೆ, R R J U H S, B W S S B, R J U H S, K K R T C, K S S I D C, ಶಾಲಾ ಶಿಕ್ಷಣ ಇಲಾಖೆ, ಇದರ ಒಂದು ಹುದ್ದೆಗಳು ಪ್ರಥಮ ದರ್ಜೆ ಹುದ್ದೆಗಳು, ಸಹಾಯಕ ಹುದ್ದೆ, ಸಹಾಯಕ ಗ್ರಂಥಪಾಲಕ, ಸಹಾಯಕ ಲೆಕ್ಕಿಗ, ಸಹಾಯಕ ಹಿರಿಯ ಸಹಾಯಕರು ಗ್ರಂಥಪಾಲಕ, ಇದರ ಒಂದು ಹುದ್ದೆಯ ಪರೀಕ್ಷೆಗಳು ಹನ್ನೊಂದು ಒಂದು ಎರಡು ಸಾವಿರದ ಇಪ್ಪತ್ತಾರಕ್ಕೆ ನಡೆಯೋದು. ಕನ್ನಡ ಮತ್ತು ಇಂಗ್ ಕನ್ನಡ ಕಂಪ್ಯೂಟರ್, ಇಂಗ್ಲೀಷ್ ಕನ್ನಡ ಕಂಪ್ಯೂಟರ್ ಹನ್ನೆರಡು ಎರಡೂವರೆಯಿಂದ ನಾಲ್ಕೂವರೆವರೆಗೆ ಇದು ಪರೀಕ್ಷೆ ನಡೆಯುತ್ತೆ. ಅದಾದಮೇಲೆ ಹನ್ನೆರಡು ಒಂದು ಎರಡು ಸಾವಿರದ ಇಪ್ಪತ್ತಾರಕ್ಕೆ ಇದು ಕೆ ಎಫ್ ಡಿ ಎಲ್ ಕಿರಿಯ ಅಧಿಕಾರಿ ಮತ್ತು ಕಿರಿಯ ಅಧಿಕಾರಿ ಉತ್ಪಾದನಾ ಮತ್ತು ನಿರ್ವಹಣೆ ನಿರ್ದಿಷ್ಟ ಪತ್ರಿಕೆ. ಇದು ಮೂರರಿಂದ ಐದು ಗಂಟೆವರೆಗೆ ನಡೆಯುತ್ತೆ, ಓಕೆನಾ? ನೆಕ್ಸ್ಟ್ ನೋಡೋದಾದರೆ BDA ದ್ವಿತೀಯ ದರ್ಜೆ ಸಹಾಯಕ, R J U H S, B W S S B, K F I D C ಕಿರಿಯ ಸಹಾಯಕ. ಅದಾದಮೇಲೆ N W R T C ಸಹಾಯಕ ಸಂಚಾರ ನಿರೀಕ್ಷಕ ಹುದ್ದೆ, K K R T C ನಿರ್ವಾಹಕ ಹುದ್ದೆಗಳು, ಕೃಷಿ ಮಾರಾಟ ಇಲಾಖೆಯಲ್ಲಿರುವ ಮಾರಾಟ ಸಹಾಯಕ, ಬಿ ಡಬ್ಲ್ಯೂ ಎಸ್ ಎಸ್ ಬಿಯಲ್ಲಿರುವ ಮಾಪನ ಓದುಗ ಮತ್ತು ಎರಡನೇ ದರ್ಜೆ ಉಗ್ರಾಣ ಪಾಲಕ. ಇದು ಇಪ್ಪತ್ತೈದು ಒಂದು ಎರಡು ಸಾವಿರದ ಇಪ್ಪತ್ತಾರಕ್ಕೆ ನಡೆಯುತ್ತೆ. ಸಾಮಾನ್ಯ ಜ್ಞಾನ ಪತ್ರಿಕೆಯಾಗಿದೆ. ಬೆಳಗ್ಗೆ ಹತ್ತುವರೆಯಿಂದ ಹನ್ನೆರಡುವರೆವರೆಗೆ ಪರೀಕ್ಷೆ ನಡೆಯುತ್ತೆ, ಓಕೆನಾ? ಸೊ ನೆಕ್ಸ್ಟ್ ನೋಡೋಣ. ಸೊ BDA ಇಲಾಖೆಯಲ್ಲಿ ದ್ವಿತೀಯ ದರ್ಜೆ ಸಹಾಯಕರು ಮತ್ತು ಕೃಷಿ ಮಾರಾಟ ಇಲಾಖೆ R J U H H S L ಮತ್ತು B W S S B ಮತ್ತು K F S I D C ಕಿರಿಯ ಸಹಾಯಕ ಹುದ್ದೆಗಳು ಮತ್ತು N W R T C ಸಹಾಯಕ ಸಂಚಾರ ನಿರೀಕ್ಷಕ ಹುದ್ದೆಗಳು ಮತ್ತು ಸಹಾಯಕ ಸಂಚಾರ ನಿರೀಕ್ಷಕ ದರ್ಜೆ ಎರಡು ಹಿಂಬಾಕಿ ಹುದ್ದೆಗಳು. ಅದಾದಮೇಲೆ K K R T C ನಿರ್ವಾಹಕ ಹುದ್ದೆಗಳು, ಕೃಷಿ ಮಾರಾಟಕ್ಕೆ ಮಾರಾಟ ಇಲಾಖೆಯಲ್ಲಿ ಇರುವ ಮಾರಾಟ ಸಹಾಯಕ ಹುದ್ದೆಗಳು, B W S S ಬಿಯಲ್ಲಿರುವ ಮಾಪನ ಓದುಗ ಮತ್ತು ಎರಡನೇ ದರ್ಜೆ ಉಗ್ರಾಣ ಪಾಲಕ. ಇದು ಇಂಗ್ಲೀಷ್ ಮತ್ತು ಕನ್ನಡ ಕಂಪ್ಯೂಟರ್ ಪರೀಕ್ಷೆ ಆಗಿದೆ. ಇದು ಎರಡೂವರೆಯಿಂದ ನಾಲ್ಕೂವರೆ ನಡೆಯುತ್ತೆ. ಪರೀಕ್ಷೆ ಡೇಟ್ ಬಂದ್ಬಿಟ್ಟು ಇಪ್ಪತ್ತೈದು ಒಂದು ಎರಡು ಸಾವಿರದ ಇಪ್ಪತ್ತಾರಕ್ಕೆ ನಡೆಯುತ್ತೆ, ಓಕೆನಾ? ಸೊ ಇಲ್ಲೊಂದು ಇನ್ಸ್ಟ್ರಕ್ಷನ್ಸ್ ಇದೆ, ನೋಡ್ಕೊಳ್ಳಿ, ಓಕೆನಾ? ಪ್ರತಿ ತಪ್ಪು ಉತ್ತರಕ್ಕೆ ಒನ್ ಡಿವೈಡೆಡ್ ಬೈ ಫೋರ್ ಅಂಕಗಳನ್ನು ಕಡಿಮೆಗೊಳಿಸಲಾಗುವುದು. ಪರೀಕ್ಷಾ ಕೇಂದ್ರದಲ್ಲಿ ಫ್ರಿಸ್ಕಿಂಗ್ ಮತ್ತು ಮುಖಚರಣ ಪರಿಶೀಲಿಸಿ ಪ್ರವೇಶ ನೀಡುವುದರ ಎರಡು ಗಂಟೆ ಮುಂಚಿತವಾಗಿ ಪರೀಕ್ಷಾ ಕೇಂದ್ರದೊಳಗೆ ಹಾಜರಿರಬೇಕು. ಉತ್ತರಿಸದೇ ಇರುವ ಪ್ರಶ್ನೆಗಳಿಗೆ ಐದನೇ ಆಯ್ಕೆ ವೃತ್ತದಲ್ಲಿ ಶೇಡ್ ಮಾಡಲು ಕೊನೆಯ ಬೆಲ್ ಆದ ನಂತರ ಹೆಚ್ಚುವರಿಯಾದ ಐದು ನಿಮಿಷಗಳನ್ನು ನೀಡಲಾಗುವುದು. ಯಾವುದೇ ಆಯ್ಕೆಯನ್ನು ವೃತ್ತದಲ್ಲಿ ಶೇಡ್ ಮಾಡದಿದ್ದಲ್ಲಿ ಪ್ರತಿ ಪ್ರಶ್ನೆಗೆ ಒನ್ ಡಿವೈಡೆಡ್ ಬೈ ಫೋರ್ ಅಂಕಗಳನ್ನು ಕಡಿತಗೊಳಿಸಲಾಗುವುದು. ಉಳಿದ ವಿವಿಧ ಅಂದರೆ ಎಲ್ಲ ಪ್ರಶ್ನೆಗಳಿಗೂ ನೀವು ಶೇಡ್ ಮಾಡಬೇಕು, ಓಕೆ. ಉಳಿದ ವಿವಿಧ ಹುದ್ದೆಗಳ ಪರೀಕ್ಷಾ ವೇಳಾಪಟ್ಟಿಯನ್ನು ಮುಂದಿನ ದಿನಗಳಲ್ಲಿ ಪ್ರಾಧಿಕಾರ ವೆಬ್ಸೈಟ್ನಲ್ಲಿ ಪ್ರಕಟಿಸಲಾಗುವುದು. ಇದೊಂದು ಸ್ನೇಹಿತರೆ, ಏನಂದರೆ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದ ಎಲ್ಲ ಹುದ್ದೆಗಳ ಒಂದು ಟೈಮ್ ಟೇಬಲ್ ಆಗಿದೆ. ಸೊ ಈ ವಿಷಯ ನಿಮ್ಗೆ ಈಗಲೇ ತಿಳಿದಿದ್ರೆ ನೀವು ಬೇರೆಯವ್ರಿಗೂ ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವರಿಗೂ ಶೇರ್ ಮಾಡಿ, ಓಕೆನಾ? ಎಲ್ರಿಗೂ ಧನ್ಯವಾದಗಳು.